ಇಲ್ಲ, ನನ್ಗೆ ಗೊತ್ತಿರೋ ಪ್ರಕಾರ ಪಾರ್ವತಿ ಮೇಡಮ್ ಅವ್ರಿಗೆ ನಾನು ವೈಯಕ್ತಿಕವಾಗಿ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಸೈಟ್ ವಾಪಸ್ ತಗೊಳ್ಳೋವಂಥ ಕೆಲಸ ಬೇಡ, ಈ ಸೈಟ್ಗಳನ್ನು ಆರ್ ಅಶೋಕ್ ಅವರಿಗೆ ದಾನ ಮಾಡಿಬಿಡಿ ಅಂತ ಹೇಳ್ತೀನಿ.
Thank you so much sir. ನಮ್ಮ ಜೊತೆ Byrathi Suresh ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ನೀವು ಡೇ ಒನ್ ಇಂದನೂ ಕೂಡ ಹೇಳ್ತಿದ್ರಿ ನಂಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ನಾನು ಹೊರಗಡೆ ಬರ್ತೀನಿ ಕ್ಲೀನ್ ಚಿಟ್ ಆಗಿ ಅಂತ. ಇದು ಸುಪ್ರೀಂ ಕೋರ್ಟ್ ಇವತ್ತು ನಿಮಗೆ ಕ್ಲೀನ್ ಚಿಟ್ ಅನ್ನ ಕೊಟ್ಟಿದೆ, ಇಡೀ ಕೇಸನ್ನ ವಜಾ ಮಾಡಿದೆ, ಏನ್ ಹೇಳ್ತೀರಾ?
ನೋಡಿ, ನಾನು ಮೊದಲನೇ ದಿವಸದಿಂದನೂ ಕಳೆದ ವರ್ಷದಿಂದನೂ ನಾನು ಹೇಳಿದ್ದೆ, ನಾನಾಗಲಿ ಪಾರ್ವತಿ ಮೇಡಮ್ ಅವರಾಗಲಿ ಕಿಂಚಿತ್ತೂ ನಾವು ತಪ್ಪು ಮಾಡಲಿಲ್ಲ. ಇವರು ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಕ್ಷುಲ್ಲಕ ರಾಜಕಾರಣ ಮಾಡ್ತಾ ಇದ್ದಾರೆ, ಮಾಡದಿರೋ ಅಂಥ ತಪ್ಪನ್ನು ನಮ್ಮ ಮೇಲೆ ಹೇರಿ ನಮಗೇನೋ ಮಾಡಬೇಕು ಅಂತ ಹೊರಟಿದ್ದಾರೆ. ಆದ್ದರಿಂದ ಇವತ್ತು ಈ ದೇಶದ ಸಂವಿಧಾನ, ಡಾಕ್ಟರ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಇವತ್ತು ನಮಗೆ ಉಳಿಸಿದೆ, ಪಾರ್ವತಿ ಮೇಡಮ್ ಅವ್ರಿಗೆ ಉಳಿಸಿದೆ. ನ್ಯಾಯಾಲಯಗಳು ಯಾವತ್ತೂ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ನ್ಯಾಯವನ್ನು ಕೊಡುವಂಥ ಕೆಲಸ ಮಾಡ್ತವೆ. ಅವರು ಯಾರಿಗೂ ಈಲ್ಡಾಗೋರಲ್ಲ. ಯಾರು ಸುಪ್ರೀಂ ಕೋರ್ಟ್ ಆಗಲಿ, ಹೈಕೋರ್ಟ್ ಆಗಲಿ, ಮಾನ್ಯ ನ್ಯಾಯಾಂಗ ವ್ಯವಸ್ಥೆ ಅದ್ರ ಬಗ್ಗೆ ನಮಗೆ ಸಂಪೂರ್ಣವಾದ ವಿಶ್ವಾಸ ಇತ್ತು. ಆ ವಿಶ್ವಾಸದ ಪ್ರಕಾರನೇ ಇವತ್ತು ನಮಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ. ನಮ್ಗೆ ಗೊತ್ತೇ ಇರಲಿಲ್ಲ ಇವತ್ತು ಇವರು ಅಪ್ಲಿಕೇಶನ್ ಹಾಕಿರೋದು. ನಾನು ಆವಾಗಲೇ ಹೇಳ್ದಲ್ಲ, ನಮ್ಮ ಸ್ನೇಹಿತರು ಪನ್ನಣ್ಣವ್ರು ಹೇಳಿದ್ಮೇಲೆ ನಮ್ಗೆ ಗೊತ್ತಾಗಿದ್ದು. ಮಾನ್ಯ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಿಗೆ ನಾನು, ಪಾರ್ವತಿ ಮೇಡಮ್ ನಾವು ಯಾವತ್ತೂ ಆಭಾರಿಯಾಗಿರ್ತೇವೆ. ನಾವು ಮಾಡದೇ ಇರುವಂಥ ತಪ್ಪನ್ನು ನಮ್ಮ ಮೇಲೆ ಹಾಕಲಿಕ್ಕೆ ಪ್ರಯತ್ನ ಪಟ್ಟಂಥ ಬಿ ಜೆ ಪಿಯವರಿಗೆ, ಜೆ ಡಿ ಎಸ್ ಅವರಿಗೆ ಮಖಕ್ಕೆ ಮಂಗಳಾರತಿ ಮಾಡಿದ್ದಾರೆ. ಅವರಿಗೆ ಮಾನ ಮರ್ಯಾದೆ ಇದ್ದರೆ ಇನ್ಮೇಲೆ ಇಂಥ ಕ್ಷುಲ್ಲಕ ವಿಚಾರಗಳನ್ನ ತಗೊಂಡು ಬೇರೆಯವ್ರನ್ನ ತುಳಿಯುವಂಥ ಪ್ರಯತ್ನ ಮಾಡಬಾರ್ದು. ಅವ್ರು ಹೇಳಿದ್ದಾರೆ, ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಸಾಹೇಬ್ರು ಹೇಳಿದ್ದಾರೆ, ನಿಮ್ದು ಏನಿದ್ರು ರಾಜಕಾರಣ ಎಲೆಕ್ಷನಲ್ಲಿ ತೋರಿಸ್ಲಿ ಅಂತ. ಅದೇ ಥರ ಎಲೆಕ್ಷನಲ್ಲಿ ತೋರಿಸ್ಲಿ, ಈ ಥರ ಎಲ್ಲ ಇನ್ನೊಬ್ಬರ ತೇಜೋವಧೆ ಮಾಡುವಂಥದ್ದು ನಿಲ್ಲಿಸ್ಲಿ ಇನ್ಮೇಲೆ ಆದ್ರೂ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈ ಕೇಸ್ ಆದಾಗ ಸರ್ ಈ ಕೇಸ್ ಆಗಿದ್ ಕೂಡಲೇ ಸುರೇಶ್ ಅವ್ರ ಮೇಲೆ ಬಂದಿದ್ದು ಹೆಲಿಕಾಪ್ಟರ್ ಅಲ್ಲಿ ಫೈಲ್ಗಳು ಎತ್ಕೊಂಡು ಬಂದ್ರಂತೆ ರಾತ್ರಿ ರಾತ್ರಿ. ಈ ರೀತಿಯಾದ ದೊಡ್ಡ ಮಟ್ಟದಲ್ಲಿ ಪಾದಯಾತ್ರೆ ಕೂಡ ಮಾಡಿದ್ರು ಮೈಸೂರಿಗೆ, ಹೆಲಿಕಾಪ್ಟರ್ ಅಲ್ಲಿ ಫೈಲ್ ಎತ್ಕೊಂಡು ಬಂದ್ರಂತೆ, ಯಾವ್ದೋ ತಿದ್ದಿದ್ರಂತೆ.
ಈಗ ನಿಮ್ಗೇನೇ ಗೊತ್ತು, ಯಾವುದು ತಿದ್ದು ಇಲ್ಲ, ಯಾವ ಥರದ್ದು ಇಲ್ಲ. ಕ್ಷುಲ್ಲಕವಾಗಿ ಸಣ್ಣ ಮಕ್ಕಳ ಥರ, ಸ್ಕೂಲ್ ಮಕ್ಕಳ ಥರ ಮಾತಾಡ್ತಾರೆ. ಹೆಲಿಕಾಪ್ಟ್ರಲ್ಲಿ ಹೋದ್ರು, ಫ್ಲೈಟಲ್ಲಿ ಹೋದ್ರು, ಹೆಲಿಕಾಪ್ಟ್ರಲ್ಲಿ ಹೋಗಿ ಇದು ಡಾಕ್ಯುಮೆಂಟ್ಸ್ ಎತ್ಕೊಂಬರ್ಬೇಕಾ, ಕಾರಲ್ಲಿ ಹೋದ್ರೆ ಎತ್ಕೊಂಬರಕ್ಕಾಗಿರ್ ಆಗ್ತಾ ಇರಲ್ಲ ಬೇರೆಯವರಾಗಿದ್ರೆ. ಇವರಿಗೆ ಸುಮ್ಮನೆ ಮಾತಾಡೋಕೆ ಸಣ್ಣ ಮಕ್ಕಳ ಥರ ಮಾತನಾಡ್ತಾರೆ. ಅದಕ್ಕೇನು ನಾವು ಆನ್ಸರ್ ಹೇಳೋದು?
ಸರ್, ಯಾಕೆ ಯಾಕೆ
ನಾನು ಆದ್ದರಿಂದ ಮೊದಲನೇ ದಿನದಿಂದ ನಾನು ಹೇಳ್ತಾ ಇದ್ದೆ, ಇವರು ಮಾಡಿರೋ ಆರೋಪ ಎಲ್ಲ ಸುಳ್ಳು. ಯಾವತ್ತೂ ನ್ಯಾಯಾಲಯ ಸತ್ಯಕ್ಕೆ ಅವರು ನ್ಯಾಯ ದೊರಕಿಸ್ತಾರೆ, ಆ ನ್ಯಾಯ ಸಿಗುವಂಥ ಕೆಲಸ ಇವತ್ತಾಗಿದೆ.
ಸರ್ ವೈಯಕ್ತಿಕವಾಗಿ ಟೀಕೆಗಳು ಅದು ಪಾರ್ವತಿ ಮೇಡಮ್ ಆಗಿರ್ಬೋದು, ಸಿದ್ದರಾಮಯ್ಯ ಸಿದ್ದರಾಮಯ್ಯ ಎಲ್ಲಿವರೆಗೂ ಅಂತಂದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಲೇಬೇಕು ಅನ್ನುವಂತಹ ಪಾದಯಾತ್ರೆಯನ್ನು ಕೂಡ ಬಿಜೆಪಿ ಜೆಡಿಎಸ್ ಮಾಡ್ತು.
ನೋಡಿ, ಇವತ್ತು ಈ ದೇಶ ಕಂಡಂತಹ ಒಬ್ಬ ನಿಷ್ಠಾವಂತ ರಾಜಕಾರಣಿ ಮುಖ್ಯಮಂತ್ರಿ ಯಾರಾದರೂ ಇದ್ರೆ ಈ ದೇಶದಲ್ಲಿ ಅದು ಸಿದ್ದರಾಮಯ್ಯನವರು. ಅಂತಹ ವ್ಯಕ್ತಿಯನ್ನ ಅವರನ್ನ ವೈಯಕ್ತಿಕ ತೇಜೋವಧೆ ಮಾಡುವುದರ ಮುಖಾಂತರ ಅವರ ಮುಖಕ್ಕೆ ಕಪ್ಪು ಮಸಿಯನ್ನು ಬಳಿಲಿಕ್ಕೆ ಏನು ಹೊರಟಿದ್ರು ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು, ಅವ್ರ ಮುಖಕ್ಕೆ ಇಡೀ ಅವ್ರ ಮೈಯೆಲ್ಲ ಮಸಿಯ ಹೋಗಿದೆ ಇವತ್ತು. ಮಾನ್ಯ ನ್ಯಾಯಾಧೀಶರು ಅಂತ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಅವರು ಏನು ಪ್ರಯತ್ನ ಪಟ್ಟರು ಸಿದ್ದರಾಮಯ್ಯನವ್ರಿಗಾಗಲಿ, ಪಾರ್ವತಿ ಮೇಡಮ್ ಅವ್ರಿಗಾಗಲಿ, ನನಗಾಗಲಿ, ಅವ್ರ ಕೆಟ್ಟ ಹೆಸರನ್ನು ತರಲಿಕ್ಕೆ ಏನು ಹೊರಟಿದ್ರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು, ಅವರಿಗೆ ಇವತ್ತು ಸೋಲಾಗಿದೆ. ಆ ದೇವರಿದಾನಲ್ಲ, ದೇವ್ರ ಮೇಲೆ ಒಬ್ಬರಿದ್ದಾನೆ, ಆ ದೇವರೇ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸ ಮಾಡ್ತಾನೆ. ಇನ್ನು ಮುಂದಾದ್ರೂ ಇಂಥ ಕ್ಷುಲ್ಲಕ ರಾಜಕಾರಣವನ್ನು ಮಾಡೋದು ಈ ವಿರೋಧ ಪಕ್ಷ ಬಿಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬೇಕಾದ್ರೆ.
ಸರ್, ನಲವತ್ತು ವರ್ಷದ ರಾಜಕೀಯ ಇತಿಹಾಸದಲ್ಲಿ ಸಿದ್ದರಾಮಯ್ಯ ದೊಡ್ಡ ಮಟ್ಟದ ಬ್ಲಾಕ್ ಮಾರ್ಕ್ ಆಗಿತ್ತು. ಎಲ್ಲಿವರೆಗೂ ಅಂತಂದ್ರೆ ಸಿಎಂ ಅವರು ರಾಜೀನಾಮೆ ಕೊಟ್ಬಿಡ್ತಾರೆ ಅನ್ನುವಂತ ಲೆವೆಲ್ಗೆ ಹೋಗಿತ್ತು. ಸೊ ಈಗ ಸಿದ್ದರಾಮಯ್ಯನವರ ಶಕ್ತಿ ಮತ್ತಷ್ಟು ವೃದ್ಧಿಯಾಗಿದೆ ಅಂತ ಅನ್ಸುತ್ತೆ ಈ ಕೇಸಿಂದ.
ಈಗ ನ್ಯಾಚುರಲಿ ಈಗ ಆಗ್ಲೇಬೇಕಲ್ಲ. ಮತ್ತೆ ಈಗ ಮೀಡಿಯಾ ಒಳಗೊಂಡಂತೆ ನೀವು ಇಡೀ ಇಡೀ ದಿನ ನ್ಯೂಸ್ ನೀವು ಪಾಪ ಇದು ಮಾಡ್ತಾ ಇದ್ರಿ, ನೀವು ಏನು ಅವ್ರು ಹೇಳ್ತಾರೆ ಅದನ್ನು ತೋರಿಸ್ತಾ ಇದ್ರಿ. ನಾನು ಪದೇ ಪದೇ ನಾನು ಸಾರಿ ಸಾರಿ ಹೇಳ್ತಾ ಇದ್ದೆ, ಸಿದ್ದರಾಮಯ್ಯನವ್ರದ್ದಾಗ್ಲಿ, ಪಾರ್ವತಿ ಮೇಡಮ್ದಾಗ್ಲಿ, ನಂದಾಗ್ಲಿ ಇದರಲ್ಲಿ ಏನೂ ಪಾತ್ರ ಇಲ್ಲ, ನ್ಯಾಯಯುತವಾಗಿ ಸೈಟ್ ತಗೊಂಡಿದ್ದಾರೆ. ಅದೇ ಪ್ರಕಾರ ವಾಪಸ್ಸು ಆಯ್ತು ಬಿಡಿ ಅಂತ ವಾಪಸ್ಸು ಕೊಟ್ಬಿಟ್ಟಿದ್ದಾರೆ. ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯಾವತ್ತು ಸೈಟ್ಸ್ ಕೊಟ್ಟರು ಅವತ್ತು ನಾನು ಮಂತ್ರಿ ಆಗಿರಲಿಲ್ಲ. ನಾನು ಮಂತ್ರಿ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತ್ಮೂರು ಮೂರಲ್ಲಾಗಿದ್ದದ್ದು. ಸಂಬಂಧ ಇಲ್ಲದಂಥ ವ್ಯಕ್ತಿ ನನ್ನ ಮೇಲೇನೂ ದ್ವೇಷ ತೀರ್ಸ್ಕೊಳ್ಳುವಂಥ ಕೆಲಸ ಮಾಡಿದ್ರು. ಆದ್ರಿಂದ ಇವತ್ತು ಘನ ನ್ಯಾಯಾಲಯ ಇವರಿಗೆಲ್ಲ ಮುಖಕ್ಕೆ ಮಂಗಳಾರತಿ ಮಾಡಿ ಇವ್ರೀಗ ಮುಖ ಮುಚ್ಕೊಂಡು ಓಡಾಡಬೇಕು ಬಿಜೆಪಿ ಅವ್ರು, ಜೆ ಡಿ ಎಸ್.
ಕೊನೆ ಪ್ರಶ್ನೆ ಸರ್, ಅಶೋಕ್ ಅವರು ಅಶೋಕ್ ಅವರು ಬಿಜೆಪಿ ವಿರೋಧ ಮಾಡ್ತಿರುವಂತದ್ದು, ಆ ಸೈಟ್ ಅನ್ನು ವಾಪಸ್ ಕೊಟ್ಟಿದ್ದಾರೆ, ಹಾಗಾದ್ರೆ ತಗೋತಾರೆ ವಾಪಸ್ ಮತ್ತೆ ಅಂತ.
ಇಲ್ಲ, ನಮಗೇನು ಸೈಟ್ ಬೇಕಾಗಿಲ್ಲ. ನನ್ಗೆ ಗೊತ್ತಿರೋ ಪ್ರಕಾರ ಪಾರ್ವತಿ ಮೇಡಮ್ ಅವ್ರಿಗೆ ನಾನು ವೈಯಕ್ತಿಕವಾಗಿ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಸೈಟ್ ವಾಪಸ್ ತಗೊಳ್ಳೋವಂಥ ಕೆಲಸ ಬೇಡ, ಈ ಸೈಟ್ಗಳನ್ನು ಆರ್ ಅಶೋಕ್ ಅವರಿಗೆ ದಾನ ಮಾಡಿಬಿಡಿ ಅಂತ ಹೇಳ್ತೀನಿ.